ನಿನ್ನ ಲವರ ಆಗೆಲ ದೂರ, ಆಗೆಲ ದೂರ, ಆಗೆಲ ದೂರ, ಆಗೆಲ ದೂರ.
ಲವ್ವಾತು ಲಪಡಾತು ಮೊನ್ನೆ ಈಕಿ ಮದುವೆ.
ಇನ್ನೂ ಆಗಿಲ್ಲ.
ಮೈ ಮುಗಿತೆ ಕೈ ಮುಗಿತಿನ ಮದುವೆಗೆ ಬಾರೋ ಹನದಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ ನಾ ಕೂಡಿ ಹಾಡಿದ ಜಾಗ ಆಗೋತು ಈಗ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಹಾಕಿ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರೋ ಹನತಿತ್ತು.
ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಹಿಡ್ದೇನ ಬಾಯಾಗ ಹುಂಡಿ, ಎಷ್ಟಾರ ಹುಡುಗಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಹಿಡ್ದೇನ ಬಾಯಾಗ ಹುಂಡಿ, ಎಷ್ಟಾರ ಹುಡುಗಿ ನಿನ್ನ ತಿಂಡಿ.
ನಿನ್ನ ಲವ್ ಮಾಡಿ ಆದ್ಯ ಹಾಳ ಹಾಳ ಹಾಳ, ನಾಕ್ ಮಂದಿ ಹೆಗಲ್ ಮಗ ನನ್ನ ಹೊರಲಿ, ಊರೊರಗ ಉರುಳೆತ್ತಿ ಸೊಡಲಿ, ನಂಗ ಕಣ್ಣ ಹಲ್ಗಿ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ, ನಂಗ ಕಣ್ಣ ಹಲ್ಗಿ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಆದಿಗೆ ಸಾವಿರ ಹುಡುಗರ ನೋಡುತ್ತಾರ ಡ್ರೈವರ್ನ, ಹೇ ಡ್ರೈವರ್ನ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಓಹೋ, ಇಲ್ಲಿ ಯಾರ ನಿಂತಾರಲ್ಲ, ಯಾರು ಇರ್ಬೋದು ಅಂತೀನಿ. ಅಲ್ಲ, ಏನು ಡ್ರೈವರ್ ವೇಷ ಹಾಕೊಂಡ್ ನಿಂತಾರಲ್ಲ, ಏನೋ ಯಾರಿಗಾದ್ರ ನಮಗೇನ? ನಮ್ಮಪ್ಪ ಹೋಗ್ತಾನ, ಒಬ್ಬ ಡ್ರೈವರ್ ಹುಡ್ಕಂದನ, ಹುಡುಕಿದ್ರ ಹಾತ ಅಂದಂಗ. ಏನ್ರಿ ಡ್ರೈವರ್ ಸಾಹೇಬ್ರ, ಎಲ್ಲಿ ಬಂದ ನಿಂತಿರ್ರಿ?
ಹೇಳ್ರಿ, ನಿಮ್ಮದು ಏನಾರ ಇಚ್ಚುಗೋದು ಒಡಿಯೋದು ತೆಗೆಯೋದು ಅದ ಮತ್ತ ಇದ್ರೆ ಹೇಳ, ನಿಂದ ಫಿಕ್ಸ್ ಆಗಿ ಹೊಡಿತೀನಂತ.
ಅಯ್ಯಯ್ಯೋ, ನೀನ್ ಹಾಕಲ್ಲೇ ಏನು ಎಲ್ಲ ಕೆಲ್ಸ ಬಿಟ್ಟು ಡ್ರೈವರ್ ಕೆಲ್ಸಕ್ ನಿಂತೇನ? ಯಾಕ ಬಾಳ ಬಾಳ ಮಾತಾಡಕತ್ತಿಯಲ್ಲ? ಯಾಕ ಕಸ್ಕೊಂಡ ಕಳ್ಸ ನಿನ್ನ ಕಾಕಿ ಡ್ರೆಸ್?
ಕಸ್ಕೊಳ್ಳೋದು ಇರ್ಲ ಬಿಡು ಕಮಲಿ, ನಿನಗೇನಾರ ಒಡಿಯೋದು ತೆಗಿಯೋದು ಹಾಕೋದು ಅದು ಮತ್ತ ಇದ್ರ ಹೇಳು, ನಿನ್ನ ಗಾಡಿದ ಫಿಕ್ಸ್ ಆಗಿ ಹೊಡಿತೀನಿ ನಾನ.
ಏ ಏ, ಏನ್ಲೇ ಬಾಳ ಮಾತಾಡಕತ್ತಿಯಲ್ಲ, ಏನದ ಫಿಕ್ಸ್ ಆಗಿ ಹೊಡಿಯೋದು?
ಅದು ಅಂದ ಅದು ಗೊತ್ತಿಲ್ಲೇನಪ್ಪ ಹುಡುಗಿ, ಹಾಕೋದು ಒಡೆಯೋದಂದ್ರ ಮೊದಲ ಟ್ಯಾಕ್ರಿ ಹೊಡಿತಿದ್ ನೋಡ ಆ ಹುಡುಗಿ. ಅವು ಇಚ್ಚಗಾಕ ತೆಗಿಯಾಕ ಹಾಕಾಕ ಗಾವಾಗ್ಲಿಲ್ಲ ನೋಡ ಆ ಹುಡುಗಿ. ಈಗ ಅವನ್ನೆಲ್ಲ ಬಿಟ್ಟು ದೊಡ್ಡ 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 ಹೊಡ್ಯಾಕ್ ಶುರು ಮಾಡೀನಿ.
ಹೌದಾ? ಹಂಗಾರ ನಮ್ದು ಒಂದು ಗಾಡಿ ಐತಿ, ಮತ್ತ ಹೊಡಿತೇನ?
ಬರ್ಬೇಕಂತ ಇಷ್ಟೆಲ್ಲಾ ಪ್ಲಾನ್ ಮಾಡಿ ನಾ ಹುಡುಗಿ. 8 ತಿಂಗಳು ನನ್ನ ಕೈಯಾಗ ಕೊಟ್ಟೆ ಅಂದ್ರ 9 ತಿಂಗಳದಾಗ ಎತ್ತಿ ಕೊಡ್ತೀನಿ ನಿನಗೊಂದ.
ಏ, ಏನದು 9 ತಿಂಗಳದಾಗ ಎತ್ತಿ ಕೊಡುದು?
ಅದಲ್ಲೇ ಹುಡುಗಿ, ಗಾಡಿ ದುಡ್ದ ದುಡ್ಡ.
ಆ, ಹೆಂಗ ನಾನು ಬ್ಯಾರೆನ ತಿಳ್ಕೊಂಡಿದ್ನೆ. ಅನ್ನಂಗ ನಮ್ಮ ಅಪ್ಪಗೆ ನಿನ್ನ ಫಿಕ್ಸ್ ಮಾಡಿಸಿ ಬಿಡ್ತೇನೆ.
ಮೊದಲು ನನ್ನ ಫಿಕ್ಸ್ ಮಾಡ್ಕೊಂಡ್ ನೋಡ, ನಂತರ ರಿಸಲ್ಟ್ ಕೇಳ ಹುಡುಗಿ, ರಿಸಲ್ಟ್.
ನನ್ಗೂ ಚಲೋ ಆತು ಬಿಡಿ. ಏನಿದ್ರು ಗೊತ್ತಿದ್ದವ ಪರಿಚಯದವ ಡ್ರೈವರ್ ಸಿಕ್ಕನ, ಯಾವಾಗ ಬೇಕಾದ್ರೆ ಹೊಡಸ್ಕೊತ ಹೋಗ್ಬೋದು. ಅಂದಂಗ ನಮ್ಗ ಬಾಳ ಹೊತ್ತಾತ, ನಾ ಇನ್ನು ಹೋಗಲ್ಲೇ.
ನಿನ್ನಿಲ್ಲ ಕಮರಿ, ನೀ ಮನಿಗೆ ಹೋಗೋದ್ರಾಗ ಹೋಗದ್ ಬಿಡ ಒಂದ ಟೈಮ್ ಪಾಸಿಗೆ.
ಏನ ಹಾಡ ಹಾಡ್ಬೇಕಾ?
ಇಲ್ಲ, ಕುಣಿಬೇಕಾ?
ಹಾ, ಅಡಿಗೆ ಸಿಗಲಿಗಿಲ್ಲ.
ಡ್ರೈವರ ಹೇ ನನ್ನ ಲವ್ವರ, ಓ ಡ್ರೈವರ, ನೀ ನನ್ನ ಲವ್ವರ, ಗೆಳದೂರ ಗೆಳದೂರ. ನರವರ ಓ ಲವ್ವರ, ಏ ಡ್ರೈವರ, ನೀ ನನ್ನ ಲವ್ವರ, ಗೆಳದೂರ ಗೆಳದೂರ ಗೆಳದೂರ.